Dharwad Lok Sabha ಕ್ಷೇತ್ರದಲ್ಲಿ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ರಂಗೇರಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸತತ 5ನೇ ಬಾರಿ ಬಿಜೆಪಿಯಿಂದ ಚುನಾವಣಾ ಕಣದಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷ ವಿನೋದ್ ಅಸೂಟಿಯನ್ನು ಕಣಕ್ಕಿಳಿಸಿದೆ. ಇದರ ನಡುವೆ ಧಾರವಾಡದಿಂದ ಲಿಂಗಾಯತ ಸಮುದಾಯದ ದಿಂಗಾಲೇಶ್ವರ ಶ್ರೀಗಳು ಸ್ವತಂತ್ರ ಅಭ್ಯರ್ಥಿಯಾಗಿ ಲೋಕಸಭೆ ಚುನಾವಣೆಯಲ್ಲಿ ಕಣಕ್ಕಿಳಿಯಲು ಮುಂದಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಧಾರವಾಡದ ಸಾದರಕೇರಿಯಲ್ಲಿರುವ ಸೇವಾಭವನದಲ್ಲಿ ಇಂದು ಭಕ್ತರ ಅಭಿಪ್ರಾಯ ಸಂಗ್ರಹಿಸಲು ಸಭೆ ಕರೆದಿದ್ದಾರೆ. ಧಾರವಾಡದ ಇಂದಿನ ಸಭೆಗೆ ದಿಂಗಾಲೇಶ್ವರ ಶ್ರೀಗಳ ಆಗಮನಕ್ಕಾಗಿ ಭಕ್ತರು ಹೂವಿನ ಹಾಸಿಗೆಯನ್ನೇ ಸಿದ್ಧಪಡಿಸಿದ್ರು. ಶ್ರೀಗಳು ಸಭಾಭವನಕ್ಕೆ ಆಗಮಿಸುತ್ತಿದ್ದಂತೆ ಅವರನ್ನು ಇಡೀ ಭಕ್ತಗಣ ಹೂವಿನ ಹಾಸಿಗೆ ಮೇಲೆ ಬರಮಾಡಿಕೊಂಡ್ರು. ಈ ವೇಳೆ ಮಾತನಾಡಿದ ದಿಂಗಾಲೇಶ್ವರ ಶ್ರೀಗಳು, ನಾವು ಕೊಟ್ಟ ಹೇಳಿಕೆಗಳು ದೆಹಲಿಯವರೆಗೂ ತಲುಪಿದೆ. ಈ ಹಿಂದೆಯೂ ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧವೂ ನಾವು ಹೋರಾಟ ಮಾಡಿದ್ದೇವೆ. ಯಡಿಯೂರಪ್ಪನವರನ್ನು ಸಿಎಂ ಸ್ಥಾನದಿಂದ ಕೆಳಗಿಳಿಸುವಾಗ ಬಿಜೆಪಿ ಹೈಕಮಾಂಡ್ ವಿರುದ್ಧವೂ ನಾನು ಪ್ರತಿಭಟನೆ ಮಾಡಿದ್ದೇನೆ. ಭ್ರಷ್ಟಾಚಾರದ ವಿರುದ್ಧವೂ ಹೋರಾಟ ಮಾಡಿದ್ದೇನೆ. ನಮ್ಮ ಹೋರಾಟದ ದಿಕ್ಕು ತಪ್ಪಿಸುವ ಕೆಲಸವನ್ನು ಬಹುಸಂಖ್ಯಾತರು ಮಾಡಿದ್ರು. ಆದರೆ ನಾನು ಮಾತ್ರ ದಿಕ್ಕು ತಪ್ಪಿಲ್ಲ ಎಂದರು.
ಆಡಳಿತ ಬಂತು ಅಂತಂದ್ರೆ ಇದು ಪ್ರಜಾರಾಜ್ಯ ಆಗಿ ಉಳಿಯೋದಿಲ್ಲ ಅಂತಕ್ಕಂತಹ ಒಂದು ಸಿದ್ಧಾಂತ ನಮ್ದಾಗಿರೋದ್ರಿಂದ ನಾವೇನ್ ಮಾಡಿದ್ವಿ ಅಂತಂದ್ರೆ ಕೆಲವು ವಿಚಾರಗಳನ್ನು ಸಮಾಜದ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡಿದ್ವಿ. ನಾನು ಹೇಳ್ತಿದ್ದೇನೆ, ಉದಾಹರಣೆಗಾಗಿ ಒಬ್ಬ ಶಾಸಕನನ್ನ ಆ ಪಕ್ಷದ ಶಾಸಕ ಅಂತ ಎಲ್ಲೂ ಕೂಡ ತಾಲೂಕಿನಲ್ಲಿ ಅಂತಿರೋದಿಲ್ಲ. ಆ ತಾಲೂಕಿನ ಹೆಸರನ್ನು ಹೇಳಿ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂತಹ ಇವರಿಗೆ ಅಂತ ಒಂದು ಏನೋ ಹೆಸರು ಹೇಳ್ತಿರ್ತಾರೆ. ಆ ತಾಲೂಕಿನೊಳಗೆ ಎಷ್ಟು ಪಕ್ಷಗಳು ಬರ್ತವೆ, ಎಷ್ಟು ಜಾತಿಗಳು ಬರ್ತವೆ, ಎಷ್ಟು ವರ್ಗದ ಮಠಮಂದಿರ ದೇವಾಲಯಗಳು ಬರ್ತವೆ, ಇಡೀ ತಾಲೂಕಿಗೆ ಬರ್ತಕ್ಕಂತಹ ಎಲ್ಲ ಜನಗಳ ಎಲ್ಲ ವ್ಯವಸ್ಥೆಯ ಪ್ರತಿನಿಧಿಯಾಗಿ ಅವ ಇರ್ತಾನೆ. ಯಾವಾಗ? ಚುನಾವಣೆಯ ನಂತರದಲ್ಲಿ, ಗೆದ್ದು ಬಂದ ನಂತರದಲ್ಲಿ. ಅವ ಗೆದ್ದು ಬಂದ ನಂತರದಲ್ಲಿ ಜಾತಿ ಮಾಡಲಿಕ್ಕೆ ಹತ್ತಿದ ಅಂತಂದ್ರೆ ಅವ ಪ್ರಜಾಪ್ರತಿನಿಧಿಯಾಗಿ ಉಳಿಯಂಗಿಲ್ಲ, ಒಂದು ಜಾತಿಯ ಪ್ರತಿನಿಧಿಯಾಗಿ ಉಳ್ಕೊಂಡ್ಬಿಡ್ತಾನೆ, ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡಿಬಿಡ್ತಾನೆ ಅಂತಕ್ಕಂಥದ್ದು ನಮ್ಮ ವಿಚಾರ.
ರಾಜಕಾರಣಿಗಳು ತಿಳಿದು ಬಾಳ್ವೆ ಮಾಡಬೇಕು, ಇನ್ನೊಬ್ಬರನ್ನು ತುಳಿದು ಬಾಳ್ವೆ ಮಾಡಬಾರದು. ನ್ಯಾಯ ಸಿಗುವವರೆಗೂ ನಾನು ಕೊರಳಿಗೆ ಮಾಲೆ ಹಾಕುವುದಿಲ್ಲ, ಯಾರೂ ಸಹ ಮಾಲೆ ನನಗೆ ಹಾಕಬಾರದು. ಇದನ್ನು ಹೇಳುವ ಪೂರ್ವದಲ್ಲೇ ಧಾರವಾಡದ ಭಕ್ತರು ನನಗೆ ಮಾಲೆ ಹಾಕಿದ್ದಾರೆ. ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗುವವರೆಗೂ ನಾನು ಮಾಲಾರ್ಪಣೆ ನಿಷೇಧ ಮಾಡುತ್ತೇನೆ ಎಂದು ತಿಳಿಸಿದ್ರು.
ಆದ್ರೆ ನಾ ಕಾರ್ಯವಿವರಣೆ ಒಂದು ಹಾಕಿಬಿಟ್ರೆ, ಆದ್ರೆ ಹೇಳುವ ಪೂರ್ವದಲ್ಲಿ ಅದನ್ನು ತಿರಸ್ಕಾರ ಮಾಡಬಾರದು ಅಂತ ಹೇಳಿ ನಾನು ಆ ಮಾಲೆಯನ್ನು ತಿರಸ್ಕಾರ ಮಾಡಲಿಲ್ಲ. ತಾವು ಹೂವಿನ ಹಾಸಿಗೆಯನ್ನು ಹಾಸಿ ಒಂದು ಮಾಲೆಯನ್ನು ಹಾಕಿ ಕರ್ಕೊಂಡ್ರಿ. ಬಹುಶಃ ನಮ್ಮಲ್ಲಿ ಸಂಸ್ಕೃತಿ ಅದು ಮಠಾಧಿಪತಿಗಳನ್ನು ಬರಮಾಡಿಕೊಳ್ಳುವ ಸಂಸ್ಕೃತಿ, ಹಾಗೆ ಬರಮಾಡಿಕೊಂಡು ಹೇಳ್ಕೊಂಡು ನಾ ಮಾಲೆಯನ್ನು ಹಾಕಿಕೊಂಡೆ. ಇಲ್ಲಿ ಯಾರಿಗೂ ಕೂಡ ಮಾಲಾರ್ಪಣೆ ವೇದಿಕೆ ಮೇಲೆ ಮಾಡಿಸಲಿಲ್ಲ. ಅದಕ್ಕೆ ಕಾರಣ ನಮ್ಮ ಹೋರಾಟಕ್ಕೆ ನ್ಯಾಯ ಸಿಗುವವರೆಗೆ ನಾನಿರುವ ವೇದಿಕೆಯಲ್ಲಿ ಮಾಲಾರ್ಪಣೆಯನ್ನು ನಿಷೇಧ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛಾಪಡ್ತೇನೆ.
ನಾನು ಯಾವುದೇ ಪಕ್ಷದ ಪರವೂ ಅಲ್ಲ, ವಿರೋಧಿಯೂ ಅಲ್ಲ. ಒಬ್ಬ ವ್ಯಕ್ತಿಯ ನಡೆಯ ವಿರುದ್ಧದ ಹೋರಾಟ ನಮ್ಮದು. ಜೋಶಿ ಅವರನ್ನು ನಾವು ಕೂಡ ಈ ನಾಡಿನ ಜನ ಪ್ರೀತಿ ಮಾಡಿದ ಹಾಗೆ ಪ್ರೀತಿ ಮಾಡಿದ್ವು. ನಮ್ಮ ಕೆಲವೊಂದಿಷ್ಟು ಸೂಚನೆಗಳನ್ನು ಅವರಿಗೆ ನೇರವಾಗಿ ಹೇಳಿದಾಗಲೂ ಅದಕ್ಕೆ ಬೆಲೆ ಸಿಗದೆ ಹೋದಾಗ ಅನಿವಾರ್ಯವಾಗಿ ಈ ಹೋರಾಟಕ್ಕಿಳಿಯಬೇಕಾಗಿದೆ.
ಇನ್ನೊಂದನ್ನು ತಮಗೆ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾಪಡ್ತೇನೆ. ನಾನು ಯಾವುದೇ ಪಕ್ಷದ ಅಭಿಮಾನಿನೂ ಅಲ್ಲ, ವಿರೋಧಿನೂ ಅಲ್ಲ ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ. ಯಾವುದೇ ಒಂದು ಜಾತಿಯ ಪರವಾದ ಸ್ವಾಮಿಯೂ ಕೂಡ ನಾನಲ್ಲ. ಯಾಕಂತಂದ್ರೆ ನಾನು ಬಾಲೆ ಹೊಸೂರು ಮಠದಲ್ಲಿದ್ದಾಗೂ ಕೂಡ ಜಾತಿ ಗೊತ್ತಿಲ್ಲ ನನಗೆ. ಅದರ ನಂತರದಲ್ಲಿ ಶಿರಹಟ್ಟಿ ಮಠಕ್ಕೆ ಬಂದ ಮೇಲಂತೂ ಅದು ಭಾವೈಕ್ಯತಾ ಪೀಠ ಆಗಿರೋದ್ರಿಂದ ಅಲ್ಲಿ ಯಾವುದೇ ಜಾತಿಗೆ ಅವಕಾಶ ಇಲ್ಲ. ಮಾನವರಿಗೆ, ಸಮಗ್ರ ಮಾನವರಿಗೆ ಅವಕಾಶ ನಮ್ಮ ಮಠದಲ್ಲಿರೋದ್ರಿಂದ ನಾನು ಜಾತಿ ಮತ್ತು ಪಕ್ಷವನ್ನ ಎಂದೂ ಕೂಡ ತಲೆಯಲ್ಲಿ ಇಟ್ಟುಕೊಂಡಿಲ್ಲ ಅನ್ನೋದನ್ನ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಆ ಪಕ್ಷದವರು ಹಚ್ಚಿರ್ಬೇಕು, ಈ ಪಕ್ಷದವರು ಹಚ್ಚಿರ್ಬೇಕು ಸ್ವಾಮಿಗಳು ಹೋರಾಟಕ್ಕಂತೇಳಿ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರೋದ್ರಿಂದ ಈ ಮಾತನ್ನು ಹೇಳ್ತೇನೆ. ಜಾತಿ ಪರವಾದ, ಪಕ್ಷದ ಪರವಾದ ಹೋರಾಟ ನಮ್ದಲ್ಲ, ಒಬ್ಬ ವ್ಯಕ್ತಿಯ ನಡೆಯ ವಿರುದ್ಧ ನಮ್ಮ ಹೋರಾಟ ಇದೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾಪಡ್ತೇನೆ.
ಜೋಶಿ ಅವರು ಮೋದಿ ಬಳಿಯೇ ಇದ್ದು ತಿಂದು ಹಾಕಿದ್ರೆ ಹೊರತು ಏನನ್ನೂ ತಂದು ಹಾಕಿಲ್ಲ. ಇವರು ತಮ್ಮ ಹಿತ ಮಾತ್ರ ಕಾಪಾಡಿಕೊಂಡ್ರು. ಜೋಶಿ ಅವರ ಹಿತಕ್ಕಾಗಿ ಅನೇಕರು ನಿಂತರು, ನಾಡಿನ ಹಿತಕ್ಕಾಗಿ ಯಾರೂ ನಿಲ್ಲಲಿಲ್ಲ ಎಂದರು.
ಜೋಶಿ ಅವರನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂತಹ ಒಂದು ವಿಚಾರದಲ್ಲಿ ಇಂದು ಧಾರವಾಡ ಮಹಾನಗರದಲ್ಲಿ ಭಕ್ತರ ಸಭೆಯನ್ನು ಕರೆಯಲಾಗಿದೆ.
ಈ ಒಂದು ಭಕ್ತರ ಸಭೆಯಲ್ಲಿ ಬಹುಶಃ ಎಲ್ಲ ಸಮಾಜಗಳ ಪ್ರತಿನಿಧಿಗಳು, ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಅವರೆಲ್ಲರೂ ನಮ್ಮ ಶ್ರೀಮಠದ ಭಕ್ತರಾಗಿದ್ದರು, ಆಗಿದ್ದಾರೆ. ಅವರೆಲ್ಲರೂ ಸೇರಿ ಒಂದು ತೀರ್ಮಾನವನ್ನು ಘೋಷಣೆ ಮಾಡಿದ್ದಾರೆ. ದಿಂಗಾಲೇಶ್ವರ ಮಹಾಸ್ವಾಮಿಗಳವರು, ಅಂದರೆ ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಈ ಧಾರವಾಡ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಅವರು ಮುಂದಿಟ್ಟಿದ್ದಾರೆ. ರಾಜಕೀಯ ರಂಗವನ್ನು ಪ್ರವೇಶ ಮಾಡಲೇಬೇಕು ಅಂತ ತಮ್ಮ ಬೇಡಿಕೆಯನ್ನಿಟ್ಟಿದ್ದಾರೆ. ರಾಜಕೀಯ ರಂಗದ ಶುದ್ಧೀಕರಣಕ್ಕಾಗಿ ಉತ್ತರ ಭಾರತದಂತೆ ದಕ್ಷಿಣ ಭಾರತದಲ್ಲಿ ಹೊಸ ಬದಲಾವಣೆ ಬರಬೇಕು, ಈ ನಾಡಿನ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ನಮ್ಮ ಮುಂದೆ ತಮ್ಮ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಒಂದು ವೇಳೆ ದಿಂಗಾಲೇಶ್ವರ ಸ್ವಾಮೀಜಿ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದರೆ ಲಿಂಗಾಯತ ಮತಗಳು ವಿಭಜನೆಯಾಗಿ ಪ್ರಹ್ಲಾದ್ ಜೋಶಿ ಗೆಲುವು ಕಷ್ಟ ಆಗಬಹುದು ಎನ್ನಲಾಗಿದೆ. Sanjay Dongre, 9 Live News, Dharwad.